Hello my dear students, welcome to my channel. ವಿದ್ಯಾರ್ಥಿಗಳೇ, ಇವತ್ತಿನ ಈ ವಿಡಿಯೋ ವಿಭಾಗದಲ್ಲಿ ನಾವು 2025-26ನೇ ಸಾಲಿನ SSLC ಅರ್ಧವಾರ್ಷಿಕ ಪರೀಕ್ಷೆಯ ಪ್ರಶ್ನೆ ಪತ್ರಿಕೆಯನ್ನು ಬಿಡಿಸ್ತಾ ಇದ್ದೀವಲ್ಲ, ವಿಷಯ ಗಣಿತಕ್ಕೆ ಸಂಬಂಧಪಟ್ಟಂತೆ. ವಿದ್ಯಾರ್ಥಿಗಳೇ, ನಾವು ಲಾಸ್ಟ್ ವಿಡಿಯೋದಲ್ಲಿ ಒಂದು ಅಂಕದ ಎಲ್ಲ ಪ್ರಶ್ನೆಗಳಿಗೆ ಉತ್ತರಗಳನ್ನು ನೋಡಿದ್ದೀವಿ ಅಲ್ವಾ? ಈಗ ಈ ಒಂದು ವಿಡಿಯೋ ವಿಭಾಗದಲ್ಲಿ ನಾವು ಎರಡು ಅಂಕದ ಪ್ರಶ್ನೆಗಳಿಗೆ ಉತ್ತರಗಳನ್ನು ನೋಡೋಣ. ಓಕೆ ವಿದ್ಯಾರ್ಥಿಗಳಾಗಾದರೆ ನೋಡಿ, ಇಲ್ಲಿ ಮೂರನೇ ಮೇನ್ನಲ್ಲಿ ಏನು ಈ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ ಅಂತ ಎರಡು ಅಂಕದ ಒಟ್ಟು ಎಷ್ಟು 8 ಪ್ರಶ್ನೆಗಳಿರ್ತವೆ 16 ಅಂಕಕ್ಕೆ. ಓಕೆ, ಈಗ 17ನೇ ಪ್ರಶ್ನೆ ನೀವು ನೋಡಿದ್ರೆ ಸಂಯುಕ್ತ ಸಂಖ್ಯೆ ಎಂದರೇನು? 23, 24 ಇವುಗಳಲ್ಲಿ ಸಂಯುಕ್ತ ಸಂಖ್ಯೆ ಯಾವುದು ಅಂತ ಕೇಳಿದ್ದಾನೆ. ಓಕೆ, ಇದು ಆನ್ಸರ್ ಬರೆದಿದ್ದಾನೆ. ಉತ್ತರ ಏನಂತ, ಸಂಯುಕ್ತ ಸಂಖ್ಯೆ ಅಂದರೆ ಏನು ಅಂತ ನಿಮ್ಗೆ ಗೊತ್ತಿದೆಯಲ್ಲ, ಎರಡು ಅಥವಾ ಎರಡಕ್ಕಿಂತ ಹೆಚ್ಚು ಅವಿಭಾಜ್ಯ ಅಪವರ್ತನಗಳ ಗುಣಲಬ್ಧವಾಗಿ ವ್ಯಕ್ತಪಡಿಸುವಂಥ ಸಂಖ್ಯೆನ ನಾವು ಸಂಯುಕ್ತ ಸಂಖ್ಯೆ ಅಂತ ಕರಿತೀವಿ. ಓಕೆ, ಇದರಲ್ಲಿ 23 ಮತ್ತು 24ರಲ್ಲಿ ಯಾವುದು ಸಂಯುಕ್ತ ಸಂಖ್ಯೆ ಅಂತ ಹೇಳಿದ್ರೆ 24 ಇದು ಇದೆಯಲ್ಲ, ಇದು ಏನಾಗ್ತದೆ, ಅವಿಭಾಜ್ಯ ಅಪವರ್ತನಗಳ ಗುಣಲಬ್ಧವಾಗಿ ನಾವು ಇದನ್ನು ಬರಿಬೋದು ವಿದ್ಯಾರ್ಥಿಗಳೇ. ಓಕೆ, ಇದು ಅಪವರ್ತನ ಮಾಡಬಹುದು. ಆದರೆ 23 ಏನಿದು ಅವಿಭಾಜ್ಯ ಸಂಖ್ಯೆ ಆಗಿದೆ, ಹಾಗಾಗಿ ಇದು ಸಂಯುಕ್ತ ಸಂಖ್ಯೆ ಅಲ್ಲ. ಸರಿ, 24 ಒಂದು ಸಂಯುಕ್ತ ಸಂಖ್ಯೆ ಅಂತ ನೀವು ಬರೀರಿ. ಇಷ್ಟು ಬರೆದ್ರೆ ಇದಕ್ಕೆ 2 ಅಂಕ ನೋಡಿ. ಓಕೆ, ನೀವು 18ನೇ ಕ್ವಶನ್ ನೋಡಿದ್ರೆ 2 + √5 ಒಂದು ಅಭಾಗಲಬ್ಧ ಸಂಖ್ಯೆ ಎಂದು ಸಾಧಿಸಿ ಅನ್ನುವಂಥದ್ದು. ಇದು 2 ಅಂಕದಲ್ಲಿ ಪ್ರಶ್ನೆ ಯಾವಾಗಲೂ ಕೇಳ್ತಾರೆ, ಇದನ್ನು ನೀವು ಪ್ರಾಕ್ಟೀಸ್ ಮಾಡಿರಬೇಕು. ಓಕೆ, ಈಗ ನೀವು ಇದನ್ನು ಯಾವ ರೀತಿ ಬಿಡಿಸಿರಿ ಪರಿಹಾರದಲ್ಲಿ ನೋಡಿ ಬರೆದಿದ್ದೀನಿ. 2 + √5 ಒಂದು ಭಾಗಲಬ್ಧ ಸಂಖ್ಯೆ ಆಗಿರಲಿ ಅಂತ ಬರ್ಕೊಳ್ತೀರಿ. ಓಕೆ, ಭಾಗಲಬ್ಧ ಸಂಖ್ಯೆ ಯಾವ ರೂಪದಲ್ಲಿರ್ತದೆ? ಪಿ ಬೈ ಕ್ಯೂ ರೂಪ ಅಂತ ಬರ್ಕೊಳ್ರಿ, ಅಥವಾ ಎ ಬೈ ಬಿ ಅಂತಲೂ ನೀವು ಬರಿಬೋದು. ಎ ಬೈ ಬಿ ಅಂತಲೂ ಬರ್ಕೊಳ್ರಿ. ಅಂದರೆ 2 + √5 = p by q ಅಂತ ಬರ್ಕೊಳ್ಳೋಣ. ಪಿ ಮತ್ತು ಕ್ಯೂ ಏನು ಪೂರ್ಣಾಂಕಗಳಾಗಿರ್ತವೆ. Q is not equal to 0 ಅಂತ ಬರ್ಕೊಳ್ರಿ. ಓಕೆ, ಈಗ 5 √5 ಆಗೆ ಬರ್ಕೊಂಡು 2 ಅನ್ನು ಏನು ಮಾಡಿರಿ, ಈ ಕಡೆ ಬಲಭಾಗದಲ್ಲಿ ತಂದರೆ ಚಿಹ್ನೆ ಬದಲಾಗ್ತದೆ, ಪ್ಲಸ್ ಇದ್ದಿದ್ದು ಮೈನಸ್ √2 -2 ಆಯಿತು. Okay, √5 = p 2 ಮತ್ತು ಕ್ಯೂ ಮಲ್ಟಿಪ್ಲೈ ಮಾಡಿದ್ರೆ -2q ಆಯಿತು, ಡಿವೈಡೆಡ್ ಬೈ ಕ್ಯೂ ಆಗ್ತದೆ. ಸರಿ, ಈಗ ಅಂದರೆ ನೀವು p minus 2q by q ಏನಿದು ಒಂದು ಭಾಗಲಬ್ಧ ಸಂಖ್ಯೆ ಅದ. ಅದರ √5 ನಮಗೆ ಗೊತ್ತಿರುವಂತೆ ಏನದಿದು ಅಭಾಗಲಬ್ಧ ಸಂಖ್ಯೆ ಅದ. ಆದ್ದರಿಂದ ನಮ್ಮ ಊಹೆ 2 + √5 ಭಾಗಲಬ್ಧ ಸಂಖ್ಯೆ ಎಂಬುದು ತಪ್ಪು ಅಂತ ಬರೆದು, ಆದ್ದರಿಂದ 2 + √5 ಒಂದು ಅಭಾಗಲಬ್ಧ ಸಂಖ್ಯೆಯಾಗಿದೆ ಅಂತ ಬರೆಯಬೇಕು ನೋಡಿ. ಒಂದು 3-4 ಸ್ಟೆಪ್ ಇದ್ದಾವೆ ವಿದ್ಯಾರ್ಥಿಗಳು, ಇವುಗಳನ್ನು ನೀವು ಕರೆಕ್ಟಾಗಿ ನೆನಪಿಟ್ಟುಕೊಂಡ್ರೆ ಇದು 2 ಅಂಕದಲ್ಲಿ ಸುಲಭವಾಗಿ ಇದನ್ನು ಪಡ್ಕೋಬೋದು ನೋಡಿ. ಸರಿ, ಈಗ ನೀವು ನೆಕ್ಸ್ಟ್ ಯಾವುದು 19 ಕ್ವಶನ್ ನೀವು ನೋಡಿದ್ರೆ ಕೊಟ್ಟಿರುವ ರೇಖಾತ್ಮಕ ಸಮೀಕರಣ ಜೋಡಿಯನ್ನು ವರ್ಜಿಸುವ ವಿಧಾನದಿಂದ ಬಿಡಿಸಿ ಅಂತ. ಓಕೆ, ಇದು ನೋಡಿ ನಿಮಗೆ ಆ್ಯನ್ಯುವಲ್ ಎಕ್ಸಾಮ್ನಲ್ಲೂ ಕೇಳ್ತಾರೆ, ಹಾಗಾಗಿ ಇದನ್ನು ಹೆಚ್ಚು ಪ್ರಾಕ್ಟೀಸ್ ಮಾಡಬೇಕು ನೀವು. ಅದಕ್ಕೆ ಇನ್ನೊಂದು ಚಾಯ್ಸ್ ಕ್ವಶನ್ ಕೊಟ್ಟಿದ್ದಾನೆ ಇಲ್ಲಿ, ಏನಂತ a1 by a2, b1 by b2 ಮತ್ತು c1 by c2 ಅನುಪಾತವನ್ನು ಹೋಲಿಸುವ ಮೂಲಕ 9x + 3y + 12 ಮತ್ತು 18x + 6y + 24 = 0 ರೇಖಾತ್ಮಕ ಸಮೀಕರಣ ಜೋಡಿಯು ಒಂದು ಬಿಂದುವನ್ನು ಛೇದಿಸುತ್ತವೆಯೋ ಅಥವಾ ಸಮಾಂತರವಾಗಿಯೋ ಅಥವಾ ಐಕ್ಯಗೊಂಡಿವೆಯೋ ಎಂಬುದನ್ನು ಕಂಡುಹಿಡಿಯಿರಿ ಅಂತ ಹೇಳಿದ್ದಾರೆ. ಓಕೆ, ಈ ಚಾಯ್ಸ್ ಇದೆ, ಯಾವುದು ನಿಮಗೆ ಈಸಿ ಆಗ್ತದೆ ಅದನ್ನು ಇಲ್ಲಿ ಸಾಲ್ವ್ ಮಾಡಿರಿ. ನಾ ಈಗ ಮೊದಲಿಗೆ ಯಾವುದು ವರ್ಜಿಸುವ ವಿಧಾನ ಅಂತ ಬಿಡಿಸಿದ್ದೀವಿ ನೋಡಿ. ಒಂದನೇದು 2x + y = 8 ಇದು ಸಮೀಕರಣ 1 ಅಂತ ಹೇಳಿವಿ. 3x - y ಐತಲ್ಲ, ಇದು 7 ಸಮೀಕರಣ 2 ಅಂತ ಇಲ್ಲಿ ಬರೆದಿದ್ದೀನಿ. ಈ ಸಮೀಕರಣ 1 ಮತ್ತು 2ರಿಂದ ಈ ವರ್ಜಿಸುವ ವಿಧಾನ ಅಂದರೆ ಏನು ಮಾಡಬೇಕು? ಯಾವುದಾದ್ರೂ ಒಂದು ಚರಾಕ್ಷರವನ್ನು ಏನು ಮಾಡಬೇಕು ಇಲ್ಲಿ ನಾವು ರದ್ದುಗೊಳಿಸ್ಬೇಕು, ಅಂದರೆ ಕ್ಯಾನ್ಸಲ್ ಮಾಡಬೇಕು. ಯಾವುದು? 2x plus y equal to 8 ಇದೆ, 3x minus y equal to 7 ಅಂತ ಬರ್ಕೊಳ್ರಿ. ಚಿಹ್ನೆಗಳು ಚೇಂಜ್ ಇರಬೇಕು ವಿದ್ಯಾರ್ಥಿಗಳು. ಒಂದು ಪ್ಲಸ್ ಒಂದು ಮೈನಸ್ ಇದ್ದರೆ ಏನಾಗ್ತದೆ? ಒಂದರಲ್ಲಿ ಒಂದು ಕಳೆಯೋಕ್ಕಾಗ್ತದೆ ಅಲ್ವಾ? ಹಾಗಾಗಿ ಚಿಹ್ನೆಗಳು ಪ್ಲಸ್ ವೈ ಮತ್ತು ಮೈನಸ್ ವೈ ಇರೋದ್ರಿಂದ ಇವೆರಡು ನಾವು ಏನು ಮಾಡ್ಬೋದು? ರದ್ದುಪಡಿಸ್ಬೋದು ನೋಡಿ. ಅಂದರೆ ಕ್ಯಾನ್ಸಲ್ ಮಾಡಿದ್ವಿ, ವೈ ವೈ ಎರಡು ಕ್ಯಾನ್ಸಲ್ ಆಯಿತು. ಈಗ ಏನು ಮಾಡೋಣ? 2x 3x ಎರಡು ಪ್ಲಸ್ ಇರೋದ್ರಿಂದ ಕೂಡಿಸ್ರೆ ಎಷ್ಟಾಯಿತು? 5x ಆಯಿತು. 8 ಪ್ಲಸ್ 7 ಮಾಡಿದ್ರೆ ಎಷ್ಟಾಗ್ತದೆ? 15 ಆಗ್ತದೆ. 5x equal to 15 ಆಯಿತು. ಈ ಎಕ್ಸ್ನ ವ್ಯಾಲ್ಯೂ ಕಂಡುಹಿಡಿಬೇಕು ನೀವು. 15 ಇದು ಇಂಟು ಇದು ಡಿವೈಡ್ ಮಾಡಿ ಈ ಕಡೆ ಬಂದರೆ ಡಿವೈಡ್ ಆಗ್ತದೆ. 15 ಬೈ 5 ಮಾಡಿದ್ರೆ 5 1 ಝ 5 3 ಝ 15, ಅಂದರೆ ಎಕ್ಸ್ ಬೆಲೆ ಎಷ್ಟಾಯಿತು? 3 ಆಯಿತು. ಸರಿ, ಅಂದರೆ ಎಕ್ಸ್ ವ್ಯಾಲ್ಯೂ 3 ಬರಬೇಕು. ಈ ಎಕ್ಸ್ ವ್ಯಾಲ್ಯೂ ಏನು ಮಾಡಿದ್ರೆ ಸಮೀಕರಣ 1 ಅಥವಾ 2ರಲ್ಲಿ ನಾವೇನು ಮಾಡಬೇಕು? ಆದೇಶ ಮಾಡಬೇಕು. ಮತ್ತು ನೆಕ್ಸ್ಟ್ ಏನಿದೆ? ಎಕ್ಸ್ನ ಬೆಲೆ ಸಮೀಕರಣ 1ರಲ್ಲಿ ಆದೇಶಿಸಿ ಅಂತ ಬರ್ಕೊಳ್ಳೋಣ. ಒಂದನೇ ಸಮೀಕರಣ ಏನದು? 2x plus y equal to 8 ಇದೆ. 2 ಇಂಟು ಎಕ್ಸ್ನ ವ್ಯಾಲ್ಯೂ ಕಂಡುಹಿಡಿದ್ವಿ ಎಷ್ಟು? 3 plus y equal to 8. ಎರಡು ಮಲ್ಟಿಪ್ಲೈ ಮಾಡಿರಿ, 2 3 6 ಆಗ್ತದೆ, plus y equal to 8. Y ಬೆಲೆ ಕಂಡುಹಿಡಿಬೇಕಾದ್ರೆ ಪ್ಲಸ್ 6 ಈ ಕಡೆ ಬಲಭಾಗದಲ್ಲಿ ತಂದರೆ ಏನಾಗ್ತದೆ ನೋಡಿರಿ, ಅದು ಮೈನಸ್ 6 ಆಗ್ತದೆ. 8ರಲ್ಲಿ 6 ಕಳೀರಿ 2 ಆಯಿತು. ಓಕೆ, ಅಂದರೆ ಆದ್ದರಿಂದ ಎಕ್ಸ್ ಈಕ್ವಲ್ ಟು 3 ಮತ್ತು ವೈ ಈಕ್ವಲ್ ಟು 8 ಅಂತ ಬರೀಬೇಕು, 2 ಅಂತ ಬರೀಬೇಕು ವಿದ್ಯಾರ್ಥಿಗಳು. ಸರಿ, ಇದು ಇನ್ನೊಂದು ಚಾಯ್ಸ್ ಕ್ವಶನ್ ನಾನು ಇಲ್ಲಿ ಮಾಡಿದ್ದೀನಿ. ಅನುಪಾತಗಳನ್ನು ಬರ್ಕೊಳ್ಬೇಕು. A1 9, B1 3, C1 12. ಇದರಲ್ಲಿ A2 ಎಷ್ಟು? 18, B2 ಎಷ್ಟು? 6 ಇದೆ, C2 ಎಷ್ಟು? 24. ಈ ರೀತಿ ಅನುಪಾತಗಳನ್ನು ಬರ್ಕೊಳ್ರಿ, ಬೆಲೆಗಳನ್ನು ಅನುಪಾತವನ್ನು ಹೋಲಿಸ್ಬೇಕು. A1 by A2 ಮಾಡಿದ್ರೆ 9 ಬೈ 18 ಮಾಡಿದ್ರೆ 1 ಬೈ 2 ಬರ್ತದೆ. B1 by B2 ಮಾಡಿರಿ, ಅದನ್ನು 1 ಬೈ 2 ಬರ್ತದೆ. C1 by C2 ಮಾಡಿದ್ರು 1 ಬೈ 2 ಬರ್ತದೆ. ಅಂದರೆ ಏನು, ಎಲ್ಲ ಅನುಪಾತಗಳು ಏನಾಗಿದ್ದಾವೆ? ಸಮನಾಗ್ಯಾವ. ಅಂದರೆ ಏನಾಯಿತು? A1 by A2 equal to B1 by B2 equal to C1 by C2. ಅದರ ಸಮೀಕರಣಗಳ ಜೋಡಿ ಏನಾಗಿರ್ತವೆ? ಐಕ್ಯಗೊಂಡಿವೆ ಅಂತ ಬರಿಬೇಕು, ಐಕ್ಯಗೊಂಡಿರ್ತಾವೆ ಅಂತ ಬರೀರಿ. ನೆಕ್ಸ್ಟ್ ನೀವು 20 ಕ್ವಶನ್ ನೋಡಿದ್ರೆ 1 5 9 13 ಈ ಸಮಾಂತರ ಶ್ರೇಣಿಯ ಪದವು 77 ಆಗುತ್ತದೆ ಎಂಬುದನ್ನು ಸೂತ್ರ ಬಳಸಿ ಕಂಡುಹಿಡಿಯಿರಿ ಅಂತ ಹೇಳಿದ್ದಾನೆ. ಇದು ಸಮಾಂತರ ಶ್ರೇಣಿ ಅಧ್ಯಾಯದಲ್ಲಿ ಚಾಯ್ಸ್ ಕೊಟ್ಟಿದ್ದಾನೆ ಇನ್ನೊಂದು. ಅಥವಾ ಒಂದು ಸಮಾಂತರ ಶ್ರೇಣಿ ಸಾಮಾನ್ಯ ವ್ಯತ್ಯಾಸ 3 ಮತ್ತು ಅದರ 10ನೇ ಪದವು 32 ಆಗಿದೆ, ಹಾಗಾದರೆ ಶ್ರೇಣಿಯ ಮೊದಲನೇ ಪದವನ್ನು ಕಂಡುಹಿಡಿಯಿರಿ ಅಂತ. ಇಲ್ಲಿ ಯಾವುದು ನಿಮಗೆ ಈಸಿ ಆಗ್ತದೋ ಅದನ್ನು ಕಂಡುಹಿಡಿಯಿರಿ ವಿದ್ಯಾರ್ಥಿಗಳು. ಇಲ್ಲಿ ಏನು ಕೇಳಿದ್ದಾನೆ? 77ನೇ ಪದ ಅಂತ ಪದ ಆಗುತ್ತದೆ ಅಂತ ಕಂಡುಹಿಡಿ. 77 ಸಮಾಂತರ ಶ್ರೇಣಿ ಪದ ಇದೆಯೇ ಅಂತ ಕಂಡುಹಿಡಿಯಬೇಕಾಗಿದೆ. ಹಾಗಾಗಿ ಶ್ರೇಣಿ ಬರ್ಕೊಳ್ಳೋಣ. ಪರಿಹಾರದಲ್ಲಿ 1 5 9 13 ಬರೆದಿದ್ದೀನಿ. ಇಲ್ಲಿ ಮೊದಲನೇ ಪದ ಎಷ್ಟು? A1 ಆಗ್ತದೆ. ಡಿ ಕಂಡುಹಿಡ್ರಿ. ಡಿ ಅಂದ್ರೆ ಏನು? 5ರಲ್ಲಿ 1 ಕಳೀರಿ. A2 minus A1 ಮಾಡಿದ್ರೆ 5ರಲ್ಲಿ 1 ಕಳೀರಿ, 4 5 ಸಾಮಾನ್ಯ ವ್ಯತ್ಯಾಸ. ನಾವು ಪದಗಳ ಸಂಖ್ಯೆನೇ ಕಂಡುಹಿಡಿಬೇಕಾಗಿ, ಎನ್ is to ಕಂಡುಹಿಡಿಬೇಕಾಗಿದಲ್ಲ, ಏನನ್ನು ಹಾಗೆ ಬರ್ಕೊಳ್ರಿ. ಇದು ಏನು 77 ಏನಿದು ಕೊನೆಯ ಪದ ಅಂತ ತಿಳ್ಕೊಳ್ಳೋಣ. ಅಂದರೆ ಎ ಎನ್ ಪದ ಇದೆ 77 ಅಂತ ಬರೆಯೋಣ. ಅಂದರೆ ಸೂತ್ರ ಬರೀರಿ, N equal to A plus N minus 1 into D ಸೂತ್ರ ಹಾಕೊಳ್ರಿ. ಎ ಎನ್ ಇದ್ದಲ್ಲಿ 77ನ ಬೆಲೆ ತುಂಬ್ರಿ. ಎದಲ್ಲಿ 1 ಪ್ಲಸ್ ಎನ್ ಮೈನಸ್ 1 ಇಂಟು ಡಿ, ಹಾಗೆ ಡಿ ಅಂದರೆ ಎಷ್ಟು? 4. ಸಾಮಾನ್ಯ ವ್ಯತ್ಯಾಸ ಬರ್ಕೊಳ್ಳೋಣ. ಬರೆದು ಇದನ್ನು ಸಾಲ್ವ್ ಮಾಡಿರಿ. 1 ಪ್ಲಸ್ ಇದು ಮಲ್ಟಿಪ್ಲೈ ಮಾಡಿದ್ರೆ 4 ಇಂಟು ಎನ್ 4 ಎನ್ ಆಗ್ತದೆ, plus into minus minus 4 ಆಯ್ತಲ್ವ? 77. ಈ ಒಂದರಲ್ಲಿ 4 ಏನು ಮಾಡಿದ್ರೆ ಕಳೆದಿದ್ದೀನಿ, 4 ಎನ್ ಹಾಗೆ ಬರ್ದೀನಿ. 4ರಲ್ಲಿ 1 ಕಳೆದ್ರೆ ಎಷ್ಟು? ಮೈನಸ್ 3 ಆಗ್ತದೆ ನೋಡಿ. ಈ ಮೈನಸ್ 3ನ್ನು ಮತ್ತೆ ಏನು ಮಾಡಿದ್ವಿ? ಈ ಕಡೆ ಎಡಭಾಗದಲ್ಲಿ ತಂದಿದ್ದಾಗ ಚಿಹ್ನೆ ಬದಲಾಗ್ತದೆ. ಮೈನಸ್ ಇದ್ದಿದ್ದು ಏನಾಯಿತು? ಪ್ಲಸ್ ಆಯಿತು. 77 ಪ್ಲಸ್ 3 ಕೂಡ್ರಿ 80 ಆಯ್ತು. ಅಂದರೆ 4 ಎನ್ ವ್ಯಾಲ್ಯೂ ಎಷ್ಟಾಯಿತು? 80 ಆಗ್ತದೆ. ಈ ಎನ್ ಕಂಡುಹಿಡಿಬೇಕು ತಾನೆ? ಎನ್ ಕಂಡುಹಿಡಿಬೇಕಾಗಿದೆ. 4 ಇಂಟು ಇದ್ದಿದ್ದು ಇದು ಕಡೆ ಬಂದರೆ ಬಲಭಾಗದಲ್ಲಿ ಬಂದರೆ ಏನಾಗ್ತದೆ? ಅದು ಡಿವೈಡ್ ಆಯಿತು. ಅಂದರೆ 80 ಬೈ 4 ಆಯಿತು. ಡಿವೈಡ್ ಮಾಡಿರಿ, 4 1 4, 4 2 8, ಅಂದರೆ ಎನ್ is equal to ಎಷ್ಟಾಯಿತು? 20 ಆಗ್ತದೆ.
ಸರಿ, ಅಂದರೆ ಏನು? ಎನ್ ಧನ ಸಂಖ್ಯೆ ಬಂತಲ್ಲ, ಎನ್ ಧನ ಸಂಖ್ಯೆ ಆಗಿರೋದ್ರೆ 77ನೇದು ಶ್ರೇಣಿಯ ಪದವಾಗಿದೆ ಅಂತ ಬರೀರಿ. ಸರಿ ವಿದ್ಯಾರ್ಥಿಗಳೇ, ಇನ್ನೊಂದು ಚಾಯ್ಸ್ ಕ್ವಶನ್ ಇದೆ ನೋಡಿ, ಅದನ್ನು ಇಲ್ಲಿ ಬಿಡಿಸಿದ್ದೀನಿ, ಅದನ್ನು ನೋಡ್ಕೋಬೋದು ನೀವು. ಅಂದ್ರೆ ಮೊದಲನೇ ಪದ ಕಂಡುಹಿಡಿಬೇಕು. ಡಿ ಕೊಟ್ಟಿರೋ ಸಾಮಾನ್ಯ ವ್ಯತ್ಯಾಸ 3, ಎನ್ ಕೊಟ್ಟಿರೋ ಪದಗಳ ಸಂಖ್ಯೆ 10, 10ನೇ ಪದ ಎಷ್ಟು? 32 ಕೊಟ್ಟಿದ್ದಾರೆ. ಈ ಸೂತ್ರ ಯಾವುದು? A 10 is to A plus 9 D ಅಂತ ನಾನು ಡೈರೆಕ್ಟ್ ಬರ್ಕೊಂಡಿದ್ದೀನಿ. ನೀವು ಸೂತ್ರ ಬಳಸ್ಕೊಂಡು ಸಹ ಇದನ್ನು ಬಿಡಿಸ್ಬೋದು ನೋಡಿ. ಬಿಡಿಸಿದ್ರೆ ಏನಾಗುತ್ತೆ? ಮೊದಲನೇ ಪದ 5 ಬರ್ತದೆ. ಸರಿ, ಓಕೆ. 21ನೇ ಕ್ವಶನ್ ನೋಡೋಣ. ಕೊಟ್ಟಿರುವ ಚಿತ್ರದಲ್ಲಿ ಡಿ ಸಮಾಂತರ OQ ಮತ್ತು DF ಸಮಾಂತರ OR ಆಗಿದೆ. ಹಾಗಾದರೆ EF ಸಮಾಂತರ QR ಎಂದು ತೋರಿಸಿ ಅಂತ ಹೇಳಿದ್ದಾನೆ. ಓಕೆ, ಈ ಚಿತ್ರ ಕೊಟ್ಟಿದ್ದಾನೆ. ಚಿತ್ರದಲ್ಲಿ ಡಿ ಸಮಾಂತರ ಯಾವುದು? OQ. D ಈ ರೇಖೆದಲ್ಲ, ಇದು ಎದಕ್ಕೆ ಸಮಾಂತರ ಅದ? OQ ರೇಖೆ ಸಮಾಂತರ ಅದ. DF ರೇಖೆ ಈ ರೇಖೆ ಅದಕ್ಕೆ ಸಮಾಂತರ ಅದ? OR ರೇಖೆಗೆ ಸಮಾಂತರ ಅದ. ಹಾಗಾದರೆ ಯಾವ್ದು ಸಮಾಂತರ ಅಂತ ತೋರಿಸ್ಬೇಕು ನಾವು? EF ಸಮಾಂತರ QR. EF ರೇಖೆ ಯಾವುದಕ್ಕೆ ಸಮಾಂತರ? EF ರೇಖೆ QR ಅನ್ನುವಂಥ ರೇಖೆ ಸಮಾಂತರ ಅದ ಅಂತ ತೋರಿಸ್ಬೇಕಾಗಿದೆ. ಓಕೆ, ಇದರಲ್ಲಿ ಅಂದರೆ ಇವೆರಡು ಸಮಾಂತರ ರೇಖೆಗಳು ತೆಗೆದುಕೊಂಡಾಗ PQO ಈ ತ್ರಿಭುಜ ತೆಗೆದುಕೊಳ್ಳೋಣ. ಇವೆರಡು ಸಮಾಂತರ ಅಂದಾಗ ಯಾವುದು? POR ತ್ರಿಭುಜ ತೆಗೆದುಕೊಂಡು ಇವುಗಳನ್ನು ಸಾಧಿಸಬೇಕು. ಪರಿಹಾರದಲ್ಲಿ ದತ್ತದಲ್ಲಿ ಏನು ಬರ್ಕೊಳ್ಳೋಣ? ಡಿ ಸಮಾಂತರ OQ ಮತ್ತು DF ಸಮಾಂತರ OR ಅಂತ ಬರೀರಿ. ಸಾಧನೀಯದಲ್ಲಿ EF ಸಮಾಂತರ QR ಅಂತ ಸಾಧಿಸ್ಬೇಕಾ? ತ್ರಿಭುಜ POQನಲ್ಲಿ ಡಿ ಸಮಾಂತರ OQ ಅಂತ ಬರ್ಕೊಂಡ್ರೆ ತೇಲ್ಸನ ಪ್ರಮೇಯದ ಪ್ರಕಾರ PD by OD equal to P by QE ಅಂತ ಮಾಡಿರಿ. ಸಮೀಕರಣ ಒಂದಾಗಿರಲಿ. ಇನ್ನೊಂದು ತ್ರಿಭುಜ PORನಲ್ಲಿ DF ಸಮಾಂತರ OR ಅಂತ ಬರ್ಕೊಳ್ಳೋಣ. ಅದನ್ನು by PD by OD equal to PF by RF ಅಂತ ಸಮೀಕರಣ 2 ಅಂತ ಹೇಳೋಣ. ಸಮೀಕರಣ 1 ಮತ್ತು 2ನ್ನು ಹೋಲಿಸಿದ್ರೆ PD by OD ಎರಡು ಸಮ ಇರೋದ್ರಿಂದ P by QE equal to PF by RF ಎರಡು ಸಮ ಆಗ್ತಾ ತಾನೆ. ಸಮ ಅಂತ ಬರ್ಕೊಂಡ್ರೆ ಅಂದರೆ ಏನಂತ ಸಾಧಿಸ್ಬೋದು ಅನ್ನೋದು? EF ಸಮಾಂತರ QR ಆಗಿದೆ ಅಂತ ಬರೆದು ಅದನ್ನು ಸಾಧಿಸಿದೆ ಅಂತ ನೀವು ಬರೀಬೋದು ವಿದ್ಯಾರ್ಥಿಗಳು. ಓಕೆ, ಇಷ್ಟನ್ನು ಇದನ್ನು ಬರ್ಕೊಳ್ರಿ. ನೆಕ್ಸ್ಟ್ 22 ಕ್ವಶನ್ ನೋಡಿದ್ರೆ ಇದು ತೇಲ್ಸನ ಪ್ರಮೇಯದ ಪ್ರಕಾರನೇ ಇದೆ. ಹೌದು, ತೇಲ್ಸನ ಪ್ರಮೇಯನ ಯೂಸ್ ಮಾಡಿಕೊಂಡು ಇಲ್ಲಿ ಬಿಡಿಸೋಣ. ತ್ರಿಭುಜ ABCಯಲ್ಲಿ D ಸಮಾಂತರ BC ಆಗಿದೆ. AD X, DB x minus 4, AE x plus 4 ಮತ್ತು EC x minus 2. ಆದರೆ ಎಕ್ಸ್ನ ಬೆಲೆ ಕಂಡುಹಿಡಿಬೇಕು ನೀವು. ಓಕೆ, AD ಬೆಲೆ ಕೊಟ್ಟಿದ್ದಾರೆ ಎಕ್ಸ್. ತೇಲ್ಸನ ಪ್ರಮೇಯದ ಪ್ರಕಾರ ಏನಿದೆ? AD by DB equal to AE by EC ಅಂತ ತೇಲ್ಸನ ಪ್ರಮೇಯ ಬರ್ಕೊಳ್ಳೋಣ. ಬರೆದಾದ್ಮೇಲೆ ಅದ್ರ ಬೆಲೆ ಅಂತ ತುಂಬ್ರಿ. AD ಇದ್ದಲ್ಲಿ ಎಷ್ಟು? ಎಕ್ಸ್ ಬರೀರಿ. BD ಇದ್ದಲ್ಲಿ ಎಷ್ಟು? ಎಕ್ಸ್ ಮೈನಸ್ 4 ಬರ್ದಿದ್ದು, ಈಕ್ವಲ್ ಟು ಹಾಕಿನಿ. ಎ ಇದ್ದಲ್ಲಿ ಎಷ್ಟಿದೆ ನೋಡಿ ಬೆಲೆ? ಎಕ್ಸ್ ಪ್ಲಸ್ 4 ಇದೆ, ಎಕ್ಸ್ ಪ್ಲಸ್ 4 ಬರ್ದೀನಿ. EC ಇದ್ದಂದು ಎಷ್ಟು? ಎಕ್ಸ್ ಮೈನಸ್ 2 ಇದೆ, ಬರ್ದಿದ್ದೀವಿ. ಓಕೆ, ಇದು ಕ್ರಾಸ್ ಮಲ್ಟಿಪ್ಲೈ ಮಾಡಿರಿ. X into x minus 2 ಆಗ್ತದೆ. ಇದು ಕ್ರಾಸ್ ಮಲ್ಟಿಪ್ಲೈ ಮಾಡಿದ್ರೆ x minus 4 into x plus 4 ಆಗ್ತದೆ. ಓಕೆ, ಇಷ್ಟು ಬರ್ಕೊಳ್ಳೋಣ. ಇದು ಬ್ರ್ಯಾಕೆಟನ್ನು ಬಿಡಿಸಿದ್ದೀನಿ. X into x x square minus 2 into x ಮಾಡಿದ್ರೆ 2x ಆಯಿತು. ಇದು A square minus B square ಸೂತ್ರ ಮಾಡೋಣ. A square minus B square ಸೂತ್ರ ಇದೆಯಲ್ಲ, ಅದು ಬರೆದುಕೊಂಡ್ರೆ ಏನಾಗ್ತದೆ? X square minus 4 square ಆಗ್ತದೆ. ಸರಿ, ಈಗ x square x square get cancel ಆಯಿತು ವಿದ್ಯಾರ್ಥಿಗಳಿಗೆ. ಉಳಿದಿದ್ದೇನು? ಮೈನಸ್ 2 x equal to 4ರ ವರ್ಗ 16 ಬರ್ದಿದ್ದೀನಿ. ಮೈನಸ್ಸು ಮೈನಸ್ ಕ್ಯಾನ್ಸಲ್ ಆದರೆ ಏನಾಗ್ತದೆ? X equal to 16 by into ಇದು ಡಿವೈಡ್ ಆಯಿತು, 2 ಆಯಿತು. ಡಿವೈಡ್ ಮಾಡಿರಿ, ಎರಡು ಒಂದಲೇ ಎರಡು ಎಂಟ್ಲೆ 16. ಅಂದರೆ ಎಕ್ಸ್ ವ್ಯಾಲ್ಯೂ ಎಷ್ಟಾಯಿತು? 8. ಅಂದರೆ ಎಕ್ಸ್ನ ಬೆಲೆ 8 ಆಗ್ತದೆ. ಸರಿ, ಈ ರೀತಿ ಇದನ್ನು ಸಾಲ್ವ್ ಮಾಡ್ಬೇಕು ನೀವು.
ನೆಕ್ಸ್ಟ್ ನೋಡಿದ್ರೆ 23 ಕ್ವಶನ್ ನೋಡಿ ಇಲ್ಲಿ. ಒಬ್ಬ ಶಿಕ್ಷಕರ ಬಳಿ 96 ಪೆನ್ ಮತ್ತು 128 ಪೆನ್ಸಿಲ್ಗಳಿವೆ. ಯಾವುದೇ ಪೆನ್ ಮತ್ತು ಪೆನ್ಸಿಲ್ಗಳು ಉಳಿಯದಂತೆ ಗರಿಷ್ಠ ಎಷ್ಟು ವಿದ್ಯಾರ್ಥಿಗಳಿಗೆ ಸಮನಾಗಿ ಪೆನ್ ಮತ್ತು ಪೆನ್ಸಿಲನ್ನು ವಿತರಣೆ ಮಾಡಬಹುದು ಎಂದು ಕಂಡುಹಿಡಿಯಿರಿ. ಓಕೆ, ಇದು ಕ್ವಶನ್ ನಿಮಗೆ ಸ್ವಲ್ಪ ಡಿಫಿಕಲ್ಟ್ ಅನಿಸಿದ್ರು ಇದೇನಿಲ್ಲ, ಯಾವುದು ಇವೆರಡರ ಲಸಾವನ್ನು ಮಸಾವನ್ನು ತೆಗೆದುಕೊಳ್ಬೇಕು ವಿದ್ಯಾರ್ಥಿಗಳೇ. ಅಂದರೆ 96 ಮತ್ತು 128ರ ಮಸಾವನ್ನು ತೆಗೆದುಕೊಂಡ್ರೆ ಈ ಎರಡು ವಿದ್ಯಾರ್ಥಿಗಳು ಸಮನಾಗಿ ಎಷ್ಟು ಪೆನ್ಸಿಲ್ಗೂ ಪೆನ್ಗಳನ್ನು ಹಂಚ್ಬೋದು ಅಂತ ನಮಗೆ ಗೊತ್ತಾಗ್ತದೆ. ಸರಿ, ಹೀಗಾಗಿ ನಾವೇನು ಮಾಡೋಣ, ಪರಿಹಾರದಲ್ಲಿ ಬರ್ಕೊಳ್ಳೋಣ. 96 ಅಪವರ್ತನ ಮಾಡಿರಿ, 2 4 8, 2 8 16, 2 2 4, 2 4 8, ಹೌದಾ? ಈ ರೀತಿ ಅಪವರ್ತನ ಮಾಡ್ತಿರ್ತಾನೆ. 96 ಅಪವರ್ತನಗಳಾಗ್ತದೆ ಇದು. ಅದೇ ರೀತಿ ನೀವು 128 ಸಹ ಅಪವರ್ತನಗಳು ಮಾಡಬೇಕು. ಈ ರೀತಿ ಬರೆದಾದ್ಮೇಲೆ ಅಪವರ್ತನಗಳು ಬರ್ದಿದ್ದೀವಿ ನೋಡಿ ಇಲ್ಲಿ. 96 ಅಪವರ್ತನಗಳು ಇಷ್ಟಾಗ್ತದೆ, 128ರ ಅಪವರ್ತನಗಳಿದ್ದಾವೆ, ಬರ್ಕೊಂಡಾಳ. ಈಗ ಮಸ ಅಂದರೆ ಏನು, ಎರಡು ಕಡೆ ಇರುವಂಥದ್ದು ನೀವೇನು ಮಾಡಬೇಕು, ಗುಂಪು ಮಾಡಬೇಕು. ಇವೆರಡರಲ್ಲಿ ಒಂದೆರಡು, ಇವೆರಡರಲ್ಲಿ ಒಂದೆರಡು ಬರ್ಕೊಳ್ಳೋಣ, ಮತ್ತು ಇವೆರಡರಲ್ಲಿ ಒಂದೆರಡನ್ನು ಬರ್ದಿದ್ದೀನಿ, ಇವೆರಡರಲ್ಲಿ ಒಂದೆರಡು, ಓಕೆ, ಇವೆರಡರಲ್ಲಿ ಸಹ ಒಂದೆರಡು ಬರ್ಕೊಂಡು 2 2 4, 4 2 8, 8 2 16, 16 2 32 ವಿದ್ಯಾರ್ಥಿಗಳು. ಅಂದರೆ ಮಸ ಎಷ್ಟಾಯಿತು, 32. ಅಂದ್ರೇನು 32 ವಿದ್ಯಾರ್ಥಿಗಳಿಗೆ ನಾವು ಪೆನ್ ಮತ್ತು ಪೆನ್ಸಿಲ್ಗಳನ್ನು ಏನು ಮಾಡ್ಬೋದು, ಸಮನಾಗಿ ವಿತರಿಸ್ಬೋದು ಅಂತ. ಸರಿ, ಈ ರೀತಿ ಇದು ಇದೆ, ಟ್ವಿಸ್ಟ್ ಇದೆ ಕ್ವಶನ್, ಸ್ವಲ್ಪ ನೀವು ಪ್ರಾಕ್ಟೀಸ್ ಮಾಡಿದ್ರೆ ಅರ್ಥ ಆಗ್ತದೆ. ಲಾಸ್ಟ್ ಕ್ವಶನ್ ನೋಡ್ರೆ ಈಗ 24ನೇ ಕ್ವಶನ್ ನೋಡಿ. ಎ ಮತ್ತು ಬಿ ಎಂಬ ಇಬ್ಬರು ವಿದ್ಯಾರ್ಥಿಗಳ ಬಳಿ 25 ಗೋಲಿಗಳಿವೆ. ಪ್ರತಿಯೊಬ್ಬರು 5 ಗೋಲಿಗಳನ್ನು ಕಳೆದುಕೊಂಡರು. ಈಗ ಅವರ ಬಳಿ ಉಳಿಯುವ ಗೋಲಿಗಳ ಗುಣಲಬ್ಧವು 50 ಆಗುತ್ತದೆ. ಅವರ ಬಳಿ ಇದ್ದ ಗೋಲಿಗಳ ಸಂಖ್ಯೆಯನ್ನು ಕಂಡುಹಿಡಿಯಲು ವರ್ಗ ಸಮೀಕರಣವನ್ನು ಆದರ್ಶ ರೂಪದಲ್ಲಿ ರಚಿಸಿ ಅಂತ. ಓಕೆ, ಏನು ಮಾಡೋಣ, ಪರಿಹಾರದಲ್ಲಿ ಬರ್ದಿದ್ದೀವಿ ನೋಡಿ. ಎನ ಬಳಿ ಇದ್ದ ಗೋಲಿಗಳ ಸಂಖ್ಯೆ ಏನಾಗಿರಲಿ, ಎಕ್ಸ್ ಆಗಿರಲಿ ಅಂತ ಬರೆಯೋಣ. ಈಗ ಬಿ ನ ಬಳಿ ಇದ್ದ ಗೋಲಿಗಳ ಸಂಖ್ಯೆ 25 ಮೈನಸ್ ಎಕ್ಸ್ ಆಗಿರಲಿ. ಯಾಕಂದರೆ ಎ ಮತ್ತು ಬಿ ಎರಡು ಕೂಡಿಸಿದ್ರೆ ನಮಗೆ 25 ಆಗ್ತದೆ ತಾನೆ, 25 ಇವೆರಡು. ಹಾಗಾಗಿ ಎನಲ್ಲಿ ಎಕ್ಸ್ ಅದಾವ ಅಂದರೆ 25ರಲ್ಲಿ ಎಕ್ಸ್ ಕಳೆದ್ರೆ ಬಿನಲ್ಲಿ ಉಳಿದಂಥ ಗೋಲಿ ಅಂತ ಬರೆದಿದ್ದೀವಿ. ಈ ಪ್ರತಿಯೊಬ್ಬರು ಏನಾಗ್ತದೆ, 5 ಗೋಲಿಗಳು ಏನು ಮಾಡ್ತಾರೆ ಅವರು ಕಳೆದುಕೊಳ್ತಾರೆ. ಹಾಗಾಗಿ ಪ್ರತಿಯೊಬ್ಬರು 5 ಗೋಲಿಗಳನ್ನು ಕಳೆದುಕೊಂಡಾಗ ಏನಾಗ್ತದೆ, ಎನ ಬಳಿ ಇದ್ದ ಗೋಲಿಗಳ ಸಂಖ್ಯೆ ಎಷ್ಟು, ಎಕ್ಸ್ ಮೈನಸ್ 5. ಅಂದರೆ ಎಕ್ಸ್ ಇದ್ದು ಅದ್ರಾಗ 5 ಕಳೆದಿದ್ದೀವಿ, ಎಕ್ಸ್ ಮೈನಸ್ 5 ಆಯಿತು. ಈ ಬಿನ ಬಳಿ ಇದ್ದ ಗೋಲಿಗಳ ಸಂಖ್ಯೆ ಎಷ್ಟು, 25 ಮೈನಸ್ ಎಕ್ಸ್ ಅದ, ಇದ್ರಾಗ ಮತ್ತೆ 5 ಕಳೆಯೋಣ, 25 ಮೈನಸ್ 5 ಎಕ್ಸ್ ಮೈನಸ್ 5 ಅಂತ ಬರೆಯೋಣ. ಇಲ್ಲಿ ಏನು ಇನ್ನೊಂದು ಕಂಡೀಷನ್ ಕೊಟ್ಟೇನೆ, ಇವು ಗೋಲಿಗಳ ಗುಣಲಬ್ಧವು 50 ಆಗುತ್ತದೆ ಅಂತೇಳಿ. ಹಾಗಾಗಿ ಗುಣಲಬ್ಧ ಈಕ್ವಲ್ ಟು 50 ಅಂತ ಬರೆದಿದ್ದೀನಿ. ಗುಣಲಬ್ಧ ಅಂದಾಗ ಇವೆರಡನ್ನು ಏನು ಮಾಡಬೇಕು, ಗುಣಿಸ್ಬೇಕು. ಎಕ್ಸ್ ಮೈನಸ್ 5 ಇಂಟು 25 ಮೈನಸ್ ಎಕ್ಸ್ ಮೈನಸ್ 5 equal to 0 ಬರೆದಿದ್ದೀನಿ, 50 ಬರ್ದಿದ್ದೀನಿ. ಓಕೆ, ಎಕ್ಸ್ ಮೈನಸ್ 5 ಇವೆರಡು ಕಳೆದಿದ್ದೀನಿ, 25ರಲ್ಲಿ 5ನ್ನು ಕಳೆದ್ರೆ 20 ಮೈನಸ್ ಎಕ್ಸ್ ಈಕ್ವಲ್ ಟು 50 ಆಯಿತು. ಇದು ಬ್ರ್ಯಾಕೆಟ್ ಬಿಡಿಸೋಣ. ಇಲ್ಲಿ 20ಕ್ಕೆ ಎಕ್ಸ್ ಮಲ್ಟಿಪ್ಲೈ ಮಾಡಿದ್ರೆ 20 ಎಕ್ಸ್ ಆಯಿತು. ಈಗ ಎಕ್ಸ್ ಇಂಟು ಎಕ್ಸ್ ಮಲ್ಟಿಪ್ಲೈ ಮಾಡಿದ್ರೆ ಮೈನಸ್ ಎಕ್ಸ್ ಸ್ಕ್ವೇರ್ ಆಗ್ತದೆ. ಓಕೆ, ಈಗ ಮೈನಸ್ ಇಂಟು ಪ್ಲಸ್ ಮೈನಸ್ಸು 5 ಇಂಟು 20 ಮಲ್ಟಿಪ್ಲೈ ಮಾಡಿರಿ ಮೈನಸ್ 100 ಆಯಿತು. ಇಲ್ಲಿ ಮೈನಸ್ ಇಂಟು ಮೈನಸ್ ಪ್ಲಸ್ ಆದರೆ 5ಕ್ಕೆ ಎಕ್ಸ್ ಮಲ್ಟಿಪ್ಲೈ ಮಾಡಿದ್ರೆ 5 ಎಕ್ಸ್ ಆಗ್ತದೆ, ಈಕ್ವಲ್ ಟು 50 ಹಾಗೆ ಬರ್ದಿದ್ದೀವಿ. ಇದನ್ನು ಸಾಲ್ವ್ ಮಾಡ್ಕೊತ ಹೋಗ್ರಿ. ಮೈನಸ್ ಎಕ್ಸ್ ಸ್ಕ್ವೇರು ಮೈನಸ್ 100 ಹಾಗೆ ಬರ್ದೀನಿ, 20 ಪ್ಲಸ್ 5 ಕೊಡ್ತೀನಿ 25 ಎಕ್ಸ್ ಆಯಿತು. ಪ್ಲಸ್ 50ನ್ನು ಬಲಭಾಗದಲ್ಲಿ ಬಂದರೆ ಏನಾಗ್ತದೆ? ಮೈನಸ್ 50 ಈಕ್ವಲ್ ಟು 0 ಆಯಿತು. ಈ ವರ್ಗ ಸಮೀಕರಣಕ್ಕೆ ಆದರ್ಶ ರೂಪದಲ್ಲಿ ಬರಿಬೇಕಲ್ವ ನಾವು? ಹಾಗಾಗಿ ಇದನ್ನು ಆದರ್ಶ ರೂಪದಲ್ಲಿ ಮಾಡಿದ್ರೆ ಮೈನಸ್ ಎಕ್ಸ್ ಸ್ಕ್ವೇರ್ ಪ್ಲಸ್ 25 X minus 100 minus 50 ಎಷ್ಟಾಗ್ತದೆ? ಎರಡು ಕೂಡಿದ್ರೆ ಮೈನಸ್ 150 ಆಯ್ತು. ಈಗ ನಮಗೆ ಮೈನಸ್ ಚಿಹ್ನೆ ಇರಬಾರ್ದು, ಹಾಗಾಗಿ ಚಿಹ್ನೆಗಳನ್ನು ಬದಲಾಯಿಸೋಣ. ಮೈನಸ್ ಇದ್ದಿದ್ದು ಏನು ಮಾಡೋಣ? ಪ್ಲಸ್ ಮಾಡೋಣ. ಪ್ಲಸ್ ಇದ್ದಿದ್ದು ಮೈನಸ್ಸು, ಮೈನಸ್ ಇದ್ದಿದ್ದು ಪ್ಲಸ್ ಮಾಡಿದ್ರೆ ಎಕ್ಸ್ ಸ್ಕ್ವೇರ್ ಮೈನಸ್ 125 ಎಕ್ಸ್ ಪ್ಲಸ್ 150. ಇದು ನಮಗೆ ವರ್ಗ ಸಮೀಕರಣದ ಆದರ್ಶ ರೂಪ ಆಗ್ತದೆ ವಿದ್ಯಾರ್ಥಿಗಳು. ಓಕೆ, ಇಷ್ಟು 2 ಅಂಕದ ಎಲ್ಲ ಪ್ರಶ್ನೆಗಳಿಗೆ ನಾವು ಆನ್ಸರನ್ನು ಬಿಡಿಸಿದ್ದೀವಿ ಅಲ್ವಾ? ಈಗ ನಾವು ಮುಂದಿನ ಒಂದು ವಿಡಿಯೋದಲ್ಲಿ 3 ಅಂಕದ ಪ್ರಶ್ನೆಗಳಿಗೆ ಉತ್ತರಗಳನ್ನು ನೋಡೋಣ. ಓಕೆ ವಿದ್ಯಾರ್ಥಿಗಳು, ಇಲ್ಲಿವರೆಗೂ ಈ ವಿಡಿಯೋವನ್ನು ವೀಕ್ಷಿಸಿದ್ರಿ, ತಮಗೆಲ್ಲ ಆತ್ಮೀಯವಾದ ಧನ್ಯವಾದಗಳು.